ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಮುಂದುವರೆದ ಸಂಚಿಕೆ. ಸೂರ್ಯ ಚಿನ್ನುವನ್ನು ತನ್ನ ಮನೆಗೆ ಹೋಗೋಣ ಬಾ ಎಂದು ಹೇಳುತ್ತಿದ್ದ ಹಾಗೆ ಕಿರಣ ನನ್ನನ್ನು ಬಿಟ್ಟು ಎಲ್ಲಿ ಅವರ ಮನೆಗೆ ಹೋಗುತ್ತಾಳೋ ಎನ್ನುವ ಭಯದಲ್ಲಿಯೇ ನಿಂತಿದ್ದರೆ ಅವನನ್ನು ನೋಡಿದ ಚಿನ್ನುಗೆ ಕಿರಣನ ಮನಸ್ಸಿನ ತಳಮಳ ಅರ್ಥವಾಗಿ ಹೋಗಿತ್ತು. ಕಿರಣನ ಮುಖಭಾವವೇ ನನ್ನನ್ನು ಬಿಟ್ಟು ಹೋಗಬೇಡ ಎಂದು ವಿನಂತಿಸಿದ ರೀತಿಯಲ್ಲಿತ್ತು. ಅಷ್ಟರಲ್ಲಿ ಡಾಕ್ಟರ್ ವತ್ಸಲ ಅವರು ಮತ್ತೆ ಚಿನ್ನುವಿನ ವಾರ್ಡ್ ಒಳಗೆ ಬಂದಿದ್ದರು. ರಶ್ಮಿ, ಇವಾಗ ಹೇಗಿದ್ದೀಯಾ? ಸುಸ್ತು ಕಡಿಮೆಯಾಗಿದೆಯಾ ಎಂದು ಕೇಳಿದರು. ಹಾಂ ಡಾಕ್ಟರ್, ಇವಾಗ ಸ್ವಲ್ಪ ಪರವಾಗಿಲ್ಲ ಎಂದು ಹೇಳಿದಳು. ಅವರು ಚಿನ್ನುವಿನ ಕೈ ಹಿಡಿದು ನಾಡಿ ಮಿಡಿತವನ್ನು ಪರೀಕ್ಷಿಸುತ್ತಿದ್ದಾಗ, ಡಾಕ್ಟರ್ ನನ್ನ ಮಗು ಎಂದಳು ಅದೇ ಭಯದಲ್ಲಿ. ನಿನ್ನ ಒಪ್ಪಿಗೆ ಇಲ್ಲದೆ ನಿನ್ನ ಮಗುವಿಗೆ ಏನೂ ಮಾಡುವುದಿಲ್ಲ, ನೀನು ಧೈರ್ಯವಾಗಿದ್ದೀಯಾ ಎಂದ ಮೇಲೆ ನನ್ನ ಕೈಲಾದ ಚಿಕಿತ್ಸೆಯನ್ನು ನಾನು ಕೊಡುತ್ತೇನೆ. ಈ ಕೇಸ್ ನನಗೂ ಕೂಡ ಒಂದು ಚಾಲೆಂಜ್ ಆಗಿದೆ. ದೇವರ ಮೇಲೆ ಭಾರ ಹಾಕೋಣ, ಎಲ್ಲವೂ ಒಳ್ಳೆಯದಾಗುತ್ತೆ ಎಂದರು. ಅವರ ಮಾತಿಗೆ ಖುಷಿಯಾದವಳು thank you doctor ಎಂದಳು. ಬರೀ thanks ಹೇಳುವುದಲ್ಲ ರಶ್ಮಿ, ಇನ್ನೊಮ್ಮೆ ಈ ರೀತಿ ಆಗದ ಹಾಗೆ ಎಚ್ಚರದಿಂದ ನೋಡಿಕೊಳ್ಳಬೇಕು. ಸಮಯಕ್ಕೆ ಸರಿಯಾಗಿ ಊಟ ತಿನ್ನಬೇಕು, ಯಾವುದೇ ವಿಷಯವನ್ನು ಮನಸ್ಸಿಗೆ ಹಚ್ಚಿಕೊಂಡು ಕೊರಗಬಾರದು ಎಂದವರು ಕಿರಣನನ್ನು ನೋಡಿದರೆ ಅವನು ದೂರದಲ್ಲಿ ನಿಂತಿರುವವನನ್ನು, ಕಿರಣ ಅಷ್ಟು ದೂರ ಯಾಕೆ ನಿಂತಿದೀಯಾ ಎಂದು ಹತ್ತಿರಕ್ಕೆ ಕರೆದು ಹುಷಾರಾಗಿ ನೋಡಿಕೋ ಎಂದು ಹೇಳಿದರು. ಡಾಕ್ಟರ್ ವತ್ಸಲ ಅವರು ಕಿರಣನಿಗೆ ಹಾಗೆ ಹೇಳಿದ್ದನ್ನು ನೋಡಿದ ಸೂರ್ಯನ ಕೋಪ ಜಾಸ್ತಿಯಾಗಿ, ಡಾಕ್ಟರ್, ಈಗ ನಾನು ತಂಗಿಯನ್ನು ಕರೆದುಕೊಂಡು ಹೋಗಬಹುದಾ ಎಂದು ಕೇಳಿದನು. ಹಾ ಸೂರ್ಯ, ಡಿಸ್ಚಾರ್ಜ್ ಪ್ರೊಸೀಜರ್ ಮುಗಿಸಿ ಕರೆದುಕೊಂಡು ಹೋಗಿ ಎಂದು ಹೇಳಿ ಕಿರಣನ ಕಡೆ ನೋಡಿಕೊಂಡೇ ಹೊರಗೆ ಹೋಗಿದ್ದರು. ಅಮ್ಮ, ನಾನು ಡಿಸ್ ಡಿಸ್ಚಾರ್ಜ್ ಪ್ರೊಸೀಜರ್ ಅನ್ನು ಮುಗಿಸಿ ಯಾವುದಾದರೂ ಬಾಡಿಗೆ ಕಾರ್ ನೋಡ್ತೀನಿ, ನೀನು ಚಿನ್ನು ಸಿಂಚನ ಇಬ್ಬರನ್ನು ಕರೆದುಕೊಂಡು ಹಾಸ್ಪಿಟಲ್ ಹೊರಗೆ ಬನ್ನಿ ಎಂದು ಸೂರ್ಯ ಹೇಳಿದರೆ, ತನ್ನ ಕಾರು ಇದ್ದರೂ ಬೇರೆ ಬಾಡಿಗೆ ಕಾರನ್ನು ನೋಡುತ್ತೇನೆ ಎಂದು ಹೇಳಿದ ಸೂರ್ಯನ ಮಾತನ್ನು ಕೇಳಿ ಇನ್ನೂ ನೊಂದು ಹೋದನು ಕಿರಣ. ಹೊರ ಹೋಗುತ್ತಿದ್ದ ತನ್ನ ಅಣ್ಣನ ತಡೆದವಳು, ಅಣ್ಣ ಒಂದು ನಿಮಿಷ ಎಂದಿದ್ದಳು. ಚಿನ್ನು, ಏನು ಏನಾದರೂ ಬೇಕಿತ್ತಾ ಎಂದು ಕಾಳಜಿಯಿಂದ ಅವಳ ಬಳಿಗೆ ಬಂದು ಕೇಳಿದನು. ಅಣ್ಣ, ಅದು ನಾನು ನಮ್ಮ ಮನೆಗೆ ಹೋಗ್ತೀನಿ ಎಂದು ಅಂಜಿಕೆಯಲ್ಲಿ ಹೇಳಿದಳು. ಇಷ್ಟೆಲ್ಲ ಆದರೂ ಮತ್ತೆ ಅವಳ ಮನೆಗೆ ಹೋಗ್ತೀನಿ ಎಂದು ಹೇಳುತ್ತಿದ್ದಾಳಲ್ಲ ಎಂದು ಚಿನ್ನುವಿನ ಮಾತಿಗೆ ಸೂರ್ಯನಿಗೆ ಆಶ್ಚರ್ಯವಾಗಿತ್ತು. ಆದರೆ ಅವಳ ಮಾತು ಕೇಳಿ ಕಿರಣನ ಹೃದಯ ಮಾತ್ರ ಹಕ್ಕಿಯಂತೆ ಹಾರಾಡಿತು. ತನಗರಿವಿಲ್ಲದೆ ಅವನ ಮುಖ ಅರಳಿತು. ತುಟಿಯಂಚಿನಲ್ಲಿ ನಗುವೂ ಮೂಡಿತು. ಅದೇ ಖುಷಿಯ ಕಣ್ಣುಗಳಿಂದಲೇ ಮಡದಿಯೆಡೆಗೆ ನೋಡಿದರೆ ಅವಳು ಮಾತ್ರ ತನ್ನಣ್ಣನ ಕಡೆ ಮುಖ ಮಾಡಿ ತಿರುಗಿಸಿದಳು.
ಚಿನ್ನು, ಏನು ಹೇಳ್ತಿದೀಯ ನೀನು? ಇಷ್ಟೆಲ್ಲ ಆದರೂ ಮತ್ತೆ ಅವನ ಜೊತೆ ಹೋಗ್ತೀನಿ ಎಂದು ಹೇಳ್ತಿದೀಯಲ್ಲ, ನಿನಗೆ ಬುದ್ಧಿ ಇಲ್ವಾ? ಮೊದಲೇ ನಿನ್ನ ಆರೋಗ್ಯ ಸರಿ ಇಲ್ಲ, ಸುಮ್ಮನೆ ಈಗ ನಮ್ಮ ಮನೆಗೆ ಬರ್ತಿದ್ದೀಯಾ ಅಷ್ಟೇ ಎಂದು ತಂಗಿಯ ಮೇಲೆ ರೇಗಿದನು. ಅಣ್ಣ ಪ್ಲೀಸ್, ಬೇಡ ಅನ್ಬೇಡ, ನೀನೇ ನಮ್ಮನೆಗೆ ಕರೆದುಕೊಂಡು ಹೋಗು ಎಂದಳು. ನಾನೇ ನಿನ್ನ ಮೇಲೆ ಅತಿಯಾದ ನಿರೀಕ್ಷೆ ಇಟ್ಟಿದ್ದೆ ಎನಿಸುತ್ತದೆ ಚಿನ್ನು, ಪರವಾಗಿಲ್ಲ ಬಿಡು ಎಂದು ನೊಂದುಕೊಂಡು ಸೂರ್ಯ ಹೇಳುತ್ತಿದ್ದ ಹಾಗೆ, ಸೂರ್ಯ ಹಾಗೆಲ್ಲ ಮಾತಾಡಬೇಡ, ನನಗೆ ಸಹಿಸಲು ಆಗುವುದಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸು ಎಂದು ಹೋಗಿ ಸೂರ್ಯನ ಕೈ ಹಿಡಿದು ಹೇಳಿದನು ಕಿರಣ. ಕೋಪದಲ್ಲಿ ಕಿರಣನ ಕೈ ಒದರಿದವನು, ಚಿನ್ನು ಕೊನೆಯದಾಗಿ ಕೇಳುತ್ತಿದ್ದೇನೆ, ನನ್ನ ಜೊತೆ ಬರ್ತೀಯೋ ಇಲ್ಲವೋ ಎಂದು ಅದೇ ಕೋಪದಲ್ಲಿ ಹೇಳಿದರೆ, ಸೂರ್ಯ ಏನಂತ ಮಾತಾಡ್ತಿದ್ದೀರಾ? ಚಿನ್ನು ಅವರ ಮನೆಗೆ ಹೋಗ್ತೀನಿ ಎಂದು ಹೇಳುತ್ತಿದ್ದರೆ ನೀವ್ಯಾಕೆ ಇಷ್ಟು ಬಲವಂತ ಮಾಡ್ತಿದ್ದೀರಾ? ಅವಳಿಗೆ ಎಲ್ಲಿ ಇಷ್ಟವೋ ಅಲ್ಲಿಯೇ ಇರಲಿ ಬಿಡಿ ಎಂದು ಕೊನೆಯಲ್ಲಿ ಹೇಳಿದಳು ಸಿಂಚನ. ಸಿಂಚನ, ನಾನು ನಿನ್ನನ್ನು ಕೇಳುತ್ತಿಲ್ಲ, ಬಾಯಿ ಮುಚ್ಚಿ ನಿಂತ್ಕೋ ಎಂದು ಮತ್ತೊಮ್ಮೆ ಅವಳ ಮೇಲೆ ರೇಗಿದನು. ಸೂರ್ಯ, ಇವತ್ತು ಏನಾಗಿದೆ ನಿನಗೆ? ಏನೇನೋ ಮಾತಾಡ್ತಿದ್ದೀಯ, ಹೇಗೇಗೋ ಆಡ್ತಿದ್ದೀಯಲ್ಲ. ಮೊದಲು ಅವಳು ಮನೆಗೆ ಹೋಗಿ ಸುಧಾರಿಸಿಕೊಳ್ಳಲಿ, ನಂತರ ಕುಳಿತು ಮಾತನಾಡೋಣ ಎಂದು ಮತ್ತೆ ಧರ್ಮೇಗೌಡರು ಅವನ ಮೇಲೆ ರೇಗಿದರು. ಧರ್ಮೇಗೌಡರ ಮಾತು ತನಗಲ್ಲ ಎಂಬಂತೆ, ಚಿನ್ನು ನಿನ್ನನ್ನೇ ಕೇಳುತ್ತಿರುವುದು, ಬರ್ತೀಯೋ ಬರಲ್ವೋ ಹೇಳು ಎಂದನು. ಅಣ್ಣ, ನಾನು ನಮ್ಮ ಮನೆಗೆ ಹೋಗ್ತೀನಿ, ನೀನೂ ಕೂಡ ಅಲ್ಲಿಗೆ ಬರಬೇಕು ಎಂದಳು. ಅವಳು ಹಾಗೆ ಹೇಳುತ್ತಿದ್ದ ಹಾಗೆ ಕೋಪದಲ್ಲಿಯೇ ಬಿರುಸಾಗಿ ಅಲ್ಲಿಂದ ಹೋಗಿದ್ದನು. ಅಣ್ಣ ನಿಂತ್ಕೋ ಎಂದು ಚಿನ್ನು ಕೂಗಿದರೂ ಸಹ ತಿರುಗಿ ನೋಡದೆ ಹೋಗಿದ್ದನು ಸೂರ್ಯ. ಸೂರ್ಯನ ಈ ವರ್ತನೆ ಅಲ್ಲಿ ಯಾರಿಗೂ ಸರಿ ಕಾಣಲಿಲ್ಲ. ಚಿನ್ನು, ಅವರು ನಿನ್ನ ಮೇಲೆ ಎಂದಿಗೂ ಬೇಸರ ಮಾಡಿಕೊಳ್ಳುವುದಿಲ್ಲ, ಖಂಡಿತ ಮನೆಗೆ ಬರ್ತಾರೆ, ನೀನು ಬೇಜಾರಾಗಬೇಡ ಎಂದು ಸಿಂಚನ ಅವಳಿಗೆ ಸಮಾಧಾನ ಮಾಡಿದಳು. ಆಂಟಿ, ಅಂಕಲ್, ನೀವು ಇವರಿಬ್ಬರನ್ನು ಕರೆದುಕೊಂಡು ಬನ್ನಿ, ನಾನು ಕಾರು ತರುತ್ತೇನೆ ಎಂದು ಹೇಳಿ ಕಿರಣ ಆಚೆ ಹೋಗಿದ್ದನು. ಚಿನ್ನು ತನ್ನ ಮನೆಗೆ ಬರುವುದಕ್ಕೆ ಒಪ್ಪಿಕೊಂಡಿದ್ದು ಒಂದೆಡೆ ಖುಷಿಯಾದರೆ, ಸೂರ್ಯ ಕೋಪ ಮಾಡಿಕೊಂಡು ಹೋಗಿದ್ದು ಇನ್ನೊಂದೆಡೆ ದುಃಖವಾಗಿತ್ತು ಕಿರಣನಿಗೆ. ಕಿರಣ, ರಿಸೆಪ್ಷನ್ ಬಳಿ ಮಾತನಾಡುತ್ತಿದ್ದವನನ್ನು ಕರೆದಿದ್ದರು ಡಾಕ್ಟರ್ ವತ್ಸಲ. ಹಾ ಆಂಟಿ ಹೇಳಿ ಎಂದನು. ಅವನ ಕೈಗೆ ಕೆಲವು ಮೆಡಿಸಿನ್ ಬರೆದಿರುವ ಚೀಟಿಯನ್ನು ಕೊಟ್ಟು, ಇದನ್ನು ರಶ್ಮಿಗೆ ಸರಿಯಾದ ಸಮಯಕ್ಕೆ ನೀಡಬೇಕು ಎಂದವರು, ಕಿರಣ, ನಿನ್ನ ಹೆಂಡತಿ ನಿನ್ನ ಮೇಲೆ ಹೆಚ್ಚು ಸಮಯ ಕೋಪ ಕೋಪ ಮಾಡಿಕೊಳ್ಳುವುದಿಲ್ಲ. ಅವಳು ತಾಯಿಯಾಗುತ್ತಿರುವ ವಿಷಯ ತಿಳಿದು ನಿನ್ನ ಮೇಲಿನ ಕೋಪ ಕಡಿಮೆಯಾಗಿರುತ್ತದೆ, ನೀನು ಹೆಚ್ಚಿಗೆ ಯೋಚಿಸಬೇಡ ಎಂದು ಅವನಿಗೆ ಧೈರ್ಯವನ್ನು ಹೇಳಿ ಅಲ್ಲಿಂದ ಹೊರಟಿದ್ದರು. ನಮ್ಮೂರಲ್ಲಿ ಕುಡಿದು ಬಂದು ಹೆಂಡತಿಯನ್ನು ದನಕ್ಕೆ ಬಡಿಯುವ ಹಾಗೆ ಬಡಿಯುತ್ತಾರೆ. ಹೊಲಕ್ಕೆ ಊಟ ತೆಗೆದುಕೊಂಡು ಹೋಗೋದು ಲೇಟಾದರೂ ಹೊಡೆಯುತ್ತಾರೆ. ಹೆಂಡತಿ ಎಂದು ನೋಡದೆ ಕೆಟ್ಟ ಕೆಟ್ಟ ಶಬ್ದಗಳಿಂದ ಮಾತನಾಡುತ್ತಾರೆ. ಆದರೂ ಸಹ ನಮ್ಮೂರಿನ ಹೆಂಗಸರು ಅದನ್ನೆಲ್ಲ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಅವರವರ ಕೆಲಸ ಮಾಡಿಕೊಂಡು ಹೋಗುತ್ತಿದ್ದಾರೆ. ಇವಳ ಹಾಗೆ ಅವರು ಕೂಡ ಅದನ್ನೇ ದೊಡ್ಡದು ಮಾಡಿ ಗಂಡಂದಿರ ಜೊತೆ ಜಗಳ ಆಡಿದರೆ ಅವರ ಒಕ್ಕಲುತನ ಮಾಡಲು ಆಗುತ್ತದಾ?
ಗಂಡ ಆದವನು ನಾಲ್ಕು ಮಾತು ಆಡದೆ ಹೇಗೆ ಇರುತ್ತಾನೆ? ಒಂದು ಹೆಣ್ಣಾಗಿ ಇವಳೇ ಅನುಸರಿಸಿಕೊಂಡು ಹೋಗಬೇಕು. ಅದು ಬಿಟ್ಟು ಹಠ ಮಾಡಿಕೊಂಡು ಹೀಗೆ ಅನ್ನ ಆರೋಗ್ಯವನ್ನು ಹಾಳು ಮಾಡಿಕೊಂಡು ಕೂತಿದ್ದಾಳೆ. ಗಂಡಿಗೆ ಚಟವಿರಬಾರ್ದು, ಹೆಣ್ಣಿಗೆ ಹಠ ಇರಬಾರ್ದು ಎಂದು ಮೊದಲೇ ಹೇಳಿದ್ದಾರೆ. ಇವಳ ಈ ಹಠದಿಂದ ಇವತ್ತು ತನ್ನ ಸಂಸಾರವನ್ನು ಸರಿದೂಗಿಸುವಲ್ಲಿ ಸೋತು ಹಾಳು ಮಾಡಿಕೊಂಡು ಕೂತಿದ್ದಾಳೆ. ಆಸ್ಪತ್ರೆಯಿಂದ ಮನೆಗೆ ಬಂದ ತಕ್ಷಣ ತನ್ನ ಮಗಳು ಹೀಗೆ ಮಾಡಿಕೊಂಡಿದ್ದಕ್ಕೆ ಬೇಸರದಲ್ಲಿ ಅವಳ ಮೇಲೆ ಕೂಗಾಡುತ್ತಿದ್ದರು ಅನ್ನಪೂರ್ಣ ಅವರು. ಅನ್ನಪೂರ್ಣ, ಮಗು ಈಗ ತಾನೇ ಮನೆಗೆ ಬಂದಿದೆ. ಹೀಗೆಲ್ಲ ಮಾತನಾಡಿ ಅವಳಿಗೆ ಇನ್ನೂ ನೋವು ಮಾಡಬೇಡ. ಸ್ವಲ್ಪ ಸುಧಾರಿಸಿಕೊಳ್ಳಲಿ, ಸುಮ್ಮನಿರು ಎಂದು ಧರ್ಮೇಗೌಡರು ಹೇಳಿದರು. ಇವಳ ಈ ಹಠಕ್ಕೆ ನೀವೇ ಕಾರಣ. ಅಪ್ಪ ಮಗ ಇಬ್ಬರೂ ಇವಳ ತಾಣಕ್ಕೆ ಕುಣಿಯಲು ಸರಿಯಾಗಿದ್ದೀರಾ. ಇವಳು ಹೀಗಾಗಲು ಕಾರಣ ನೀವೇ. ಈಗ ನೋಡಿ, ಗುಡ್ಡನ ಬೆಟ್ಟ ಮಾಡಿ ಆರೋಗ್ಯ ಹಾಳು ಮಾಡಿಕೊಂಡು ಕೂತಿದ್ದಾಳೆ. ಇನ್ನು ಅವನು ಕಿರಣನ ಮೇಲೆ ಕೋಪ ಮಾಡಿಕೊಂಡು ಹೋಗಿದ್ದಾನೆ. ಫೋನ್ ಕೂಡ ಸ್ವಿಚ್ ಆಫ್ ಮಾಡಿಕೊಂಡಿದ್ದಾನೆ. ಎಲ್ಲಿಗೆ ಹೋಗಿದ್ದಾನೋ ಗೊತ್ತಿಲ್ಲ. ಇವಳೊಬ್ಬಳು ಅನುಸರಿಸಿಕೊಂಡು ಇದ್ದಿದ್ದರೆ ಹೀಗೆಲ್ಲ ಆಗ್ತಿರಲಿಲ್ಲ ಎಂದು ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳಿದರು ಅನ್ನಪೂರ್ಣ. ಅಮ್ಮ, ಎಲ್ಲ ತಪ್ಪನ್ನು ನನ್ನ ಮೇಲೆ ಹಾಕಿದರೆ ನಿನಗೆ ನೆಮ್ಮದಿ ಅಲ್ವಾ? ಹಾಗಾದರೆ ನಾನು ಹಠಮಾರಿ, ನಿನ್ನಿಂದ ನಿನ್ನ ಅಳಿಯನಿಗೆ ನನ್ನಿಂದ ನಿನ್ನ ಅಳಿಯನಿಗೆ ಕಷ್ಟ ಎಂದು ಹೇಳ್ತಿದ್ದೀಯ. ಅನ್ನಪೂರ್ಣ ಅವರು ಬೈಯುತ್ತಿದ್ದರೆ ಅವರ ಮಾತಿಗೆ ಧರ್ಮೇಗೌಡರ ತೊಡೆಯ ಮೇಲೆ ಮಲಗಿ ಅಳುತ್ತಲೇ ಹೇಳಿದಳು ಚಿನ್ನು. ತನ್ನ ಹೆಂಡತಿಯ ಅಳುವನ್ನು ಸಹಿಸಲಾರದವನು, ಆಂಟಿ, ಇದರಲ್ಲಿ ಅವಳದೇನೂ ತಪ್ಪಿಲ್ಲ. ನೀವು ಅವಳಿಗೆ ಏನೂ ಹೇಳಬೇಡಿ. ತಪ್ಪೆಲ್ಲ ನನ್ನದೇ. ನನ್ನ ದುಡುಕಿನಿಂದ ಅವಳ ಮೇಲೆ ಕೈ ಮಾಡಿದೆ. ನೀವೇನೂ ಯೋಚಿಸಬೇಡಿ. ಸೂರ್ಯ ಎಲ್ಲೇ ಇದ್ದರೂ ಇಲ್ಲಿಗೆ ಕರೆದುಕೊಂಡು ಬರುವ ಜವಾಬ್ದಾರಿ ನನ್ನದು ಎಂದನು. ಎಲ್ಲ ತಪ್ಪನ್ನು ನಿನ್ನ ಮೇಲೆ ಹಾಕಿಕೊಳ್ಳಬೇಡ ಕಿರಣ. ನಾವು ಮೂವರು ಕೊಡುವ ಪ್ರೀತಿಯನ್ನು ನೀನು ಒಬ್ಬನೇ ಕೊಟ್ಟು ಅವಳನ್ನು ನೋಡಿಕೊಂಡಿದ್ದೀಯ. ಹಾಗಿದ್ದಾಗ ನಿನ್ನೊಬ್ಬನದೇ ತಪ್ಪು ಎಂದು ನಾವು ಹೇಳುವುದು ತರವಲ್ಲ. ಸೂರ್ಯನಿಗೆ ಚಿನ್ನು ಎಂದರೆ ಒಂದು ಪ್ರಪಂಚ ಎಂದು ನಿನಗೆ ಗೊತ್ತಿದೆಯಲ್ಲ. ನೀನೇನು ಬೇಜಾರಾಗಬೇಡ ಎಂದರು. ನನ್ನ ಸ್ನೇಹಿತನ ಬಗ್ಗೆ ನನಗೆ ತುಂಬ ಚೆನ್ನಾಗಿ ಗೊತ್ತು ಆಂಟಿ. ಹೆಚ್ಚಿಗೆ ದಿನ ಅವನು ನನ್ನ ಮೇಲೆ ಕೋಪ ಮಾಡಿಕೊಂಡು ಇರಲು ಸಾಧ್ಯವಿಲ್ಲ. ನನಗೆ ಅವನೆಷ್ಟು ಮುಖ್ಯವೋ ಅವನಿಗೂ ಕೂಡ ನಾನು ಅಷ್ಟೇ ಮುಖ್ಯ ಎಂದು ಚೆನ್ನಾಗಿ ಅರಿತಿದ್ದೇನೆ. ಇವಾಗಲೇ ಹೋಗಿ ಅವನನ್ನು ಕರೆದುಕೊಂಡು ಬರ್ತೀನಿ ಎಂದನು. ಅಮ್ಮ, ಏನು ಬೇಕಾಗಿಲ್ಲ ಅಂತ ಹೇಳು. ಅವನು ನನ್ನ ಅಣ್ಣ. ಅವನನ್ನು ಹೇಗೆ ಸಮಾಧಾನ ಮಾಡಬೇಕು ಎಂಬುದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಇಲ್ಲಿ ಯಾರೂ ಮಧ್ಯಸ್ಥಿಕೆ ವಹಿಸಿಕೊಂಡು ಬರುವುದು ಬೇಕಾಗಿಲ್ಲ ಎಂದು ಅದೇ ಕೋಪದಲ್ಲಿ ಹೇಳಿದಳು ಚಿನ್ನು. ಇನ್ನೊಂದು ಮಾತನಾಡಿದರೂ ಬಾಯಿ ಮೇಲೆ ಹಾಕ್ತೀನಿ ನೋಡು. ನಾವೆಲ್ಲ ಇರುವಾಗಲೇ ಎಷ್ಟು ಜೋರು ಮಾಡ್ತೀಯ, ಇನ್ನು ಒಬ್ಬನೇ ಇದ್ದಾಗ ಇನ್ನೆಷ್ಟು ಮಾತಾಡ್ತೀಯ ನೀನು ಎಂದು ಮತ್ತೊಮ್ಮೆ ಗದರಿದರು. ನಿನ್ನ ಅಳಿಯನ ಮನೆಯಲ್ಲಿ ನೀನೇ ಇರು, ನಾಳೆ ನಾನು ಅಣ್ಣನ ಮನೆಗೆ ಹೋಗ್ತೀನಿ ಎಂದು ಅಳುತ್ತಾ ತನ್ನ ಕೋಣೆಗೆ ಹೋಗಿದ್ದಳು. ಅವಳ ಮಾತಿಗೆ ಕಿರಣ ಹಣೆ ತೀಡಿಕೊಂಡನು. ಮುಂದುವರಿಯುವುದು. ಧನ್ಯವಾದಗಳು.